ನೋಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಸೌಂಡ್ ಇರ್ಬೇಕಂತೆ. ಮ್ಯಾಕ್ಸ್ ಸಿನಿಮಾ ನೋಡ್ಬೇಕು ಅಂದ್ರೆ ಥಿಯೇಟರ್ ಕಿತ್ತೋಗೋ ಸರ ಸೌಂಡ್ ಮಾಡ್ಬೇಕು. ಅದೇ ತರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದೀವಿ, ಸಿಕ್ಕಾಪಟ್ಟೆ ಖುಷಿ ಇದೆ. ಕಿಚ್ಚ ಸರ್ ಹತ್ರ ಒಂದೇ ಒಂದ್ ಕೇಳ್ಕೊಳ್ಳೋದು, ಎರಡು ವರ್ಷಕ್ಕೆ ಒಂದ್ ಸಿನಿಮಾ ಮಾಡ್ಬೇಡಿ ಸರ್, ವರ್ಷಕ್ಕೆ ಎರಡು ಸಿನಿಮಾ ಮಾಡಿ. ಆ, ಈ ಶೋಗಳನ್ನ ಸ್ವಲ್ಪ ನಿಲ್ಸಿ ಈ ಸಿನಿಮಾ ಕಡೆ ಜಾಸ್ತಿ ಫೋಕಸ್ ಕೊಡಿ. ನಮ್ಮ ಕನ್ನಡನು ಕನ್ನಡ ಸಿನಿಮಾಗಳನ್ನ ಬೇರೆ ಲೆವೆಲ್ ತಗೊಂಡೋಗುವಂತಹ ಸ್ಟಾರ್ಗಳಲ್ಲಿ ನೀವು ಒಬ್ರು. ಯಾಕೆಂದ್ರೆ ಈ ಸಿನಿಮಾ ನಾವು ತೆಲುಗು ತಮಿಳಲ್ಲಿ ಒಂದ್ ನೈಟ್ ಆಗೋ ಸಿನಿಮಾ ನೋಡಿದೀವಿ, ಅಲ್ಲಿ ಹಬ್ಬ ಮಾಡಿದ್ದಾರೆ. ಆದ್ರೆ ಇಲ್ಲಿ ನಮ್ ಕನ್ನಡದಲ್ಲಿ ಜಾತ್ರೆನೇ ಮಾಡ್ದವ್ರೆ, ಅಷ್ಟು ಚೆನ್ನಾಗಿದೆ. ಆ, ಅಭಿನಯ ಚಕ್ರವರ್ತಿ ಅಂತ ಸುಮ್ನೆ ಕರೆಯಲ್ಲ, ಅಭಿಮಾನಿಗಳನ್ನ ರಂಜಿಸೋದ್ರಲ್ಲಿ ಇವ್ರು ಯಾವತ್ತೂ ಇದ್ರು ನಂಬರ್ ಒನ್ ಅಂತಾನೆ ಹೇಳ್ಬೋದು. ಅಷ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಸಿನಿಮಾ ಅಂತೂ ಸೀನ್ ಟು ಸೀನ್ ನೋಡ್ಬೇಕು ಅಂದ್ರೆ ಪ್ರತಿ ಒಂದ್ ಸೀನ್ ಎಂಜಾಯ್ ಮಾಡಿದ್ದಾರೆ. ಹುಚ್ಚ ಸಿನಿಮಾದಲ್ಲಿ ಸಿಗರೇಟ್ ಹಚ್ಚೋದನ್ನ ಜನ ಎಂಜಾಯ್ ಮಾಡ್ತಿದ್ರು. ಅದಾದ್ಮೇಲೆ ಆಫ್ಟರ್ ಲಾಂಗ್ ಟೈಮು ಮ್ಯಾಕ್ಸ್ ಸಿನಿಮಾದಲ್ಲಿ ಅನ್ಸುತ್ತೆ ಅವ್ರು ಆ ತರ ಸಿಗರೇಟ್ ಹಚ್ಚ ಅನ್ಸೋದ್ರಲ್ಲಿ ಆ, ನಮ್ಮ ಅಭಿಮಾನಿಗಳನ್ನ ರಂಜಿಸ್ತಿರೋದು ಅಷ್ಟು ಚೆನ್ನಾಗಿದೆ ಬ್ರದರ್. ಆಮೇಲೆ ಒಂದು ಥಿಯೇಟ್ ಥಿಯೇಟರ್ ಒಂದು ಬ್ಯಾಂಗ್ ಆಗೋ ಸೀನ್ ಅಂದ್ರೆ ಜಾತ್ರೆ ಅವರು ಎಂಟ್ರಿ ಕೊಡ್ತಾರೆ, ಅವ್ರ ಅದು ಹೇಳಂಗೆ ಇಲ್ಲ, ಅಷ್ಟು ಸೈಕ್ ಆಗಿದೆ ಆ ಸೀನ್ ಮಾತ್ರ, ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ ಬ್ರದರ್ ಸಿನಿಮಾ.
ಪ್ರಿಯಾ ಸುದೀಪ್ ಅವ್ರ ಜೊತೆ ಎಲ್ಲಾನು ಫ್ಯಾನ್ಸ್ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ರು. ನಿಮ್ಗೆ ಅನ್ಸುತ್ತೆ ನೀವು ಆಸ್ ಎ ಫ್ಯಾನ್ ಆಗಿ?
ಸರ್ ತುಂಬಾ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ಮೇಡಮ್ ಅವರು ಬೆಳಿಗ್ಗೆನೆ ಬಂದು ಆರ್ ಗಂಟೆಲೆ ಬಂದು ಸಿನಿಮಾ ನೋಡ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಇದೆ. ಅವ್ರು ತುಂಬಾ ನಾನು ಅವ್ರ ಎರಡನೇ ಸುತ್ತು ಮೂರನೇ ಸುತ್ತು ನೋಡ್ತಿದ್ದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೆ ಅವ್ರನ್ನು. ಯಾಕೆಂದ್ರೆ ಸೌಂಡ್ ಅದು ವೈಬ್ ಕುತ್ಕೊಳಕ್ಕಾಗಲ್ಲ ಸರ್. ಆ ತರ ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಸೀನು ಕಿಚ್ಚ ಸರ್ ಎಂಟ್ರಿ ಕೊಡ್ತಿದ್ದಂಗೆನೆ ಅಭಿಮಾನಿಗಳು ಸೌಂಡ್ ಜಾಸ್ತಿ ಶುರು ಮಾಡ್ಬಿಡೋರು. ಆಮೇಲೆ ಈ ಸಿಗರೇಟ್ ಸೀನ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಸರ್ ಫ್ಯಾನ್ಸ್.
ಸುದೀಪ್ ಅವ್ರು ಬರ್ದೇ ಇರೋದಕ್ಕೆ ಏನಾದ್ರು ಒಂದ್ ಸ್ವಲ್ಪ ಬೇಸರ ಆಗಿದೆ.
ಸರ್ ಅದೇ ಹೇಳಿದ್ರಲ್ಲ ಸರ್, ಮೊನ್ನೆ ಯಾವ್ದೋ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ತೆಲುಗು ತಮಿಳು ಆಯ್ತಿರೋದೆಲ್ಲ ನೋಡಿದೀವಿ, ಆ ಜನಗಳಿಗೆ ತೊಂದರೆ ಆಗೋದು ಬೇಡ, ನಿಮ್ದೇ ಸಿನಿಮಾ ನೋಡ್ಲಿ ಅಭಿಮಾನಿಗಳು ಅಂತ ಹೇಳಿದಾರೆ. ಸೊ ಅದೇ ರೀತಿ ಯಾವುದೇ ತೊಂದರೆ ಇಲ್ಲದೆ ಅಭಿಮಾನಿಗಳು ಸಿನಿಮಾ ನೋಡಿದ್ದಾರೆ. ಆಮೇಲೆ ತೆಲುಗು ತಮಿಳಲ್ಲಿ ಸರ್ ಇಂಥ ಸಿನಿಮಾ ಬಂದ್ರೆ ಮಿನಿಮಮ್ ಏಳ್ನೂರ ಎಂಟ್ನೂರು ರೂಪಾಯಿ ಟಿಕೆಟ್ ಇರ್ತಾರೆ. ಏಳ್ನೂರ ಎಂಟ್ನೂರು ರೂಪಾಯಿ ಟಿಕೆಟ್ ಮಾಡಿ ಸಾವಿರ ಕೋಟಿ ಕಲೆಕ್ಷನ್ ಮಾಡೋದೆಲ್ಲ ದೊಡ್ಡದು, ಇನ್ನೂರು ರೂಪಾಯಿ ಟಿಕೆಟ್ ಮಾಡಿ ನೂರು ಕೋಟಿ ಕಲೆಕ್ಷನ್ ಮಾಡೋದೇ ನಮ್ಮ ಕನ್ನಡದಲ್ಲಿ ದೊಡ್ಡದು. ಅದರಲ್ಲಿ ಈ ಸಿನಿಮಾ ಆ ಟಾಪ್ ಹೋಗುತ್ತೆ ಸರ್, ಅಷ್ಟು ಆ, ನಂಬಿಕೆ ಇದೆ.
ಇಯರ್ ಎಂಡಿಂಗ್ಗೆ ಮತ್ತೆ ಪ್ಲಸ್ ನ್ಯೂ ಇಯರ್ಗೆಲ್ಲ ಹೊಸ ಒಂದು ಜಾಮ್ ಪ್ಯಾಕ್ ಕೊಟ್ಟಿದ್ದಾರೆ.
ಏ ಸರ್ ನಿಜವಾಗ್ಲೂ ಖುಷಿ. ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಸಿನಿಮಾಗಳು ಈ ವರ್ಷ ತುಂಬಾ ಚೆನ್ನಾಗಿ ಹೋಗಿದಾವೆ. ಪ್ರತಿ ಒಂದ್ ಸಿನಿಮಾ ಬಘೀರ ಆಗಿರ್ಬೋದು, ಯು ಎ ಇ ಭೀಮಾ ಎಲ್ಲಾನು ಸಿಕ್ಕಾಪಟ್ಟೆ. ಮತ್ತೆ ಇವಾಗ ಎಂಡಿಂಗು ಯು ಎ ಇ ಮತ್ತೆ ಮ್ಯಾಕ್ಸ್ ಸಿಕ್ಕಾಪಟ್ಟೆ ಕಲೆಕ್ಷನ್. ಎಲ್ಲಾ ಇಂಡಸ್ಟ್ರಿ ಅವ್ರು ತಿರುಗಿ ನೋಡೋ ತರ ನಮ್ಮ ಇಂಡಸ್ಟ್ರಿ ಮಾಡ್ತಿದೆ, ಅದೊಂದು ಖುಷಿ ಇದೆ ಸರ್.
ಫ್ಯಾನ್ಸ್ ಏನ್
ಸರ್ ಫ್ಯಾನ್ಸ್ ದಯವಿಟ್ಟು ಯಾರು ವಿಡಿಯೋಗಳನ್ನ ಮಾಡೋದಾಗ್ಲಿ, ವಿಡಿಯೋಗಳನ್ನ ಮಾಡಿ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಮಾಡೋದ್ರಲ್ಲಿ ಅರ್ಥ ಇದೆ ಸರ್. ಆ ಒಂದು ಫೈಟ್ ಸೀನ್ ನ ಎರಡ್ ನಿಮಿಷ, ಮೇನ್ ಫೈಟ್ ಸೀನ್ಗೆ ಕೋಟಿಗಟ್ಟಲೆ ಖರ್ಚು ಮಾಡಿರ್ತಾರೆ. ಆ ಫೈಟ್ ಸೀನ್ ನೀವು ಎಲ್ಲಾ ಕಡೆ ಒಂದು ನಿಮಿಷ ಒಂದೂವರೆ ನಿಮಿಷ ವಿಡಿಯೋ ಮಾಡಿ ಎಲ್ಲಾ ಕಡೆ ಪೋಸ್ಟ್ ಮಾಡೋದು ಅದು ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಪೈರಸಿ ಮಾಡೋದನ್ನ ನಿಲ್ಸಿ. ನಮ್ಮ ಕನ್ನಡ ಸಿನಿಮಾ ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅನ್ನೋದನ್ನ ಬಿಟ್ಟು ಮೊದಲು ಕನ್ನಡ ಸಿನಿಮಾ ಅಂತ ಫಸ್ಟ್ ತಲೆಗೆ ತಗೊಂಡು ಸಿನಿಮಾನ ಸಕ್ಸಸ್ ಮಾಡೋಣ. ಇಲ್ಲಿ ಫ್ಯಾನ್ಸ್ ವಾರ್ ಅಂತ ಹೇಳ್ತೀರಾ ಅದು ಇದು ಅಂತ, ಅದೇ ಬೇರೆ ಸಿನಿಮಾಗಳು ಬಂದ್ರೆ ನಾವು ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅಂತ ನೋಡಲ್ಲ, ಹಬ್ಬವಾಗಿ ಸಿನಿಮಾ ನೋಡ್ತೀರಾ. ಅದನ್ನ ಬಿಟ್ಟು ನಮ್ಮ ಕನ್ನಡ ಸಿನಿಮಾ, ಕನ್ನಡದವ್ರ ಸಿನಿಮಾ ಮಾಡಿದರೆ ಕನ್ನಡ ಸಿನಿಮಾನ ಟಾಪ್ ತಗೊಂಡೋಗೋಣ ಅಂತ ಒಂದು ಗಮನ ಇಟ್ಟು ದಯವಿಟ್ಟು ಕನ್ನಡಿಗರೆಲ್ಲ ಬಂದು ಸಿನಿಮಾ ನೋಡಿ ಅಂತ ಮನವಿ ಮಾಡ್ತೀನಿ.
Thank you.